Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಅರ್ಲಿ ಮಾರ್ನಿಂಗ್ ಕುಡಿತಾ ಇರೋವಂಥ ಡ್ರಿಂಕ್ ಬಂದುಬಿಟ್ಟು ಬೆಟ್ಟದ ನಲ್ಲಿಕಾಯನ್ನು ಸಣ್ಣ ಸಣ್ಣದಾಗಿ ಪೀಸನ್ನು ಕಟ್ ಮಾಡಿ ನೀರಿನಲ್ಲಿ ಕುದಿಸಿ ತಗೋತಾ ಇದ್ದೀನಿ. ಹೀಗೆ ನಾವು ಡೈಲಿ ಮಾಡೋದ್ರಿಂದ ನಮ್ಮ ಸ್ಕಿನ್ ಕೂಡ ತುಂಬ ಗ್ಲೋ ಬರುತ್ತೆ. ವೈಟ್ ಹೇರ್ಸ್ ಪ್ರಾಬ್ಲಮ್ ಇರೋರಿಗೆಲ್ಲ ಬ್ಲ್ಯಾಕ್ ಹೇರ್ಸ್ ಆಗುತ್ತೆ. ಹಾಗೆ ಸ್ಕಿನ್ನು ತುಂಬಾ ಪ್ರಾಬ್ಲಮಲ್ಲಿರುತ್ತೆ, ಹಾಗೆ ಅವರ ಹೇರ್ ಫಾಲ್ ತುಂಬಾ ಆಗ್ತಾ ಇರುತ್ತೆ. ಅಂಥವ್ರಿಗೆ ಇದು ತುಂಬಾ ಬೆನಿಫಿಟ್ಸ್ ಆದಂತಹ ಡ್ರಿಂಕ್ ಅಂತಲೇ ಹೇಳ್ಬೋದು. ಹಾಗೆ ಎಷ್ಟೇ ಸ್ಟಾಕ್ ಆಗಿರುವಂತಹ ನಮ್ಮ ಕೊಲೆಸ್ಟ್ರಾಲನ್ನು ಕೂಡ ಇದು ಫ್ಲಶ್ ಔಟ್ ಮಾಡಿ ಹಾಕುತ್ತೆ. ಹಾಗಾಗಿ ಇದು ತುಂಬಾ ಬೆನಿಫಿಟ್ಸ್ ಆಗಿರುವಂತಹ ಎಫೆಕ್ಟಿವ್ ಆಗಿರುವಂತಹ ಡ್ರಿಂಕ್ ಅಂತಲೇ ಹೇಳ್ಬೋದು. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ನಾನು ತೊಗೊಂಡಿದ್ದಾದ ನಂತರ ಮನೆಯಲ್ಲೇ ಇವತ್ತು ಸ್ವಲ್ಪ ವರ್ಕೌಟ್ನ ಮಾಡ್ಕೋತಾ ಇದ್ದೀನಿ. ಬೇಸಿಕ್ಕು ನಿಮಗೆ ವಾರ್ಮಪ್ ವಾರ್ಮಪ್ ಆಗಿ ಯಾವುದಾದ್ರೂ ಗೊತ್ತಿದ್ದರೆ ವರ್ಕೌಟ್ನ ಮಾಡ್ಕೋಬೋದು. ಇದಿಲ್ಲ ಅಂತಂದರೆ ಯೋಗ ಗೊತ್ತಿದ್ದರೆ ಯೋಗ ಮಾಡ್ಕೊಳ್ಳಿ, ಅಥವಾ ನೀವು ಏರೋಬಿಕ್ಸ್ಗೆ ಹೋಗ್ತಿದ್ರೆ, ಅಥವಾ ಯಾವುದಕ್ಕೂ ಹೋಗಿಲ್ಲ ನಮಗೇನು ಗೊತ್ತಿಲ್ಲ ಅಂತಂದರೆ ಇವಾಗ ಯೂಟ್ಯೂಬ್ನಲ್ಲಿ ಎಷ್ಟೊಂದು ಸುಮಾರು ವರ್ಕೌಟು ನಿಮಗೆಲ್ಲ ಸಿಕ್ಬಿಡುತ್ತೆ. ತರ್ಟಿ ಮಿನಿಟ್ಸ್ ವರ್ಕೌಟು, ಜುಂಬಾ ಕ್ಲಾಸಸ್ದು ಎಲ್ಲ ಸಿಕ್ಬಿಡುತ್ತೆ. ಅದನ್ನು ನೀವು ಕನೆಕ್ಟ್ ಮಾಡಿಕೊಂಡು ಕೂಡ ಟಿ ವಿ ನೋಡ್ಕೋತಾ ನೋಡ್ಕೋತಾನು ಕೂಡ ನೀವು ಮಾಡ್ಬೋದು. ಇಂಥದೇ ಅಂತ ಏನಿಲ್ಲ, ಸ್ಕಿಪ್ಪಿಂಗ್ ಮಾಡಿ, ಬಸ್ಕಿ ಹೊಡೀರಿ, ಯಾವುದಾದ್ರೂ ಒಂದನ್ನು ಆ್ಯಕ್ಟಿವಿಟಿ ಆಗಿ ಮಾಡ್ತಾಯಿರಿ. ನಿಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ, ಹೊರ್ಗಡೆ ಏನೂ ಹೋಗಲಿಲ್ಲ. ಅದಾದ ನಂತರ ನಾನು ಒಂದು ಗ್ಲಾಸ್ ಬಿಸಿನೀರನ್ನು ತೊಗೊಂಡಿದ್ದೀನಿ. ವರ್ಕೌಟ್ ಮಾಡಿದ ತಕ್ಷಣವೇ ನಾನು ನೀರು ಕುಡಿದ್ಬಿಡಲ್ಲ. ನಾನು ತೋರಿಸ್ತಾ ಇರುವಾಗ ನಿಮ್ಗೆ ಹಂಗೆ ಅನ್ಸ್ಬೋದು ಅಷ್ಟೇ, ವರ್ಕೌಟ್ ಮುಗಿಸಿದ ತಕ್ಷಣವೇ ಇವ್ರು ನೀರನ್ನ ಕುಡಿತಾರೆ, ಹೀಗೆ ಮಾಡ್ತಾರೆ ಅಂತ. ಬಟ್ ಆದರೆ ನಾವು ಅದಕ್ಕೆ ಒಂದು ಹತ್ತು ಹತ್ತು ನಿಮಿಷ ಹದಿನೈದು ನಿಮಿಷ ಅಂತ ಗ್ಯಾಪ್ ಕೊಟ್ಬಿಟ್ಟೇ ನಾವು ತೊಗೊಳೋದು. ಅದಾದ ನಂತರ ಮತ್ತು ತುಂಬ ಒಂದೊಂದು ಸರಿ ಹೇಳ್ತೀರಾ ಇಷ್ಟು ಬಿಸಿನೀರನ್ನ ಕುಡಿತೀರಾ ಅಂತ. ನಾನು ಲೋಟಕ್ಕೆ ಹಾಕೊಳ್ಳುವಾಗ ತುಂಬ ಬಿಸಿ ಇರುವಂಥದ್ದೇ ನಿಮಗೆ ಕಾಣಿಸುತ್ತೆ. ಅಂದರೆ ಫ್ಲಾಸ್ಕಲ್ಲಿ ನಾನು ಕುದಿಸ್ಬಿಟ್ಟೆ ನೀರನ್ನ ಇಟ್ಟಿರ್ತೀನಲ್ವ, ಸೊ ಹಾಗಾಗಿ ಅಷ್ಟು ಬಿಸಿ ಬಿಸಿನ ನಾನು ಕುಡಿಯೋಕೆ ಹೋದ್ರೆ ನನ್ನ ಗಂಟ್ಲು ಏನಾಗ್ಬೋದು ಹೇಳಿ ನೀವೇ. ಸೊ ಹಾಗಾಗಿ ನಾನು ಅಷ್ಟು ಬಿಸಿ ತೊಗೊಳಲ್ಲ, ಗ್ಲಾಸ್ಗೆ ಹಾಕಿ ಬಿಡ್ತೀನಿ. ಅದು ಒಂದು ಫೈವ್ ಮಿನಿಟ್ಸ್ ಬಿಟ್ಟಿದ ತಕ್ಷಣವೇ ಸ್ವಲ್ಪ ನಮಗೆ ಎಷ್ಟು ಕುಡಿಯೋಕ್ಕೆ ಸಾಧ್ಯನೋ ಅಷ್ಟು ಬಿಸಿ ಆಗುತ್ತಲ್ಲ, ಆವಾಗ ತೊಗೊಳ್ತೀನಿ. ಅದಾದ ನಂತರ ಇವತ್ತು ಬ್ರೇಕ್ಫಾಸ್ಟಿಗೆ ಚಪಾತಿನ ಮಾಡ್ಕೋತಾ ಇದ್ದೀನಿ. ಚಪಾತಿಗೆ ಇವತ್ತು ನಾನು ಸ್ವಲ್ಪ ಗುಡ್ಗಾರ ಥರ ಚಟ್ನಿ ಅಂತ ಹೇಳ್ತಾರಲ್ಲ ಹಾಗೆ ಮಾಡ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅಥವಾ ಹಸಿಮೆಣ್ಸಿನ್ಕಾಯಿ ಆಗಿಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ಆದರೂ ಹಾಕೋಬೋದು, ಜೀರಿಗೆ, ಮೆಣಸು ಇದನ್ನೆಲ್ಲ ಹಾಕಿ ಒಂದು ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು. ಸ್ವಲ್ಪ ಯಾಕೋ ತುಂಬ ದಿನ ಆಯ್ತಲ್ವ, ಹಂಗೆ ಖಾರ ತಿನ್ಬೇಕಂತ ಅನಿಸ್ತಿತ್ತು. ಹಾಗಾಗಿ ಇವತ್ತು ಈ ರೀತಿ ಗುಡ್ಗಾರನ್ನು ಮಾಡಿಕೊಂಡು ಚಪಾತಿ ಮಾಡ್ಕೊಂಡಿದ್ದೀನಿ. ಹಾಗೆ ಬೆಳಗಿನ ತಿಂಡಿನೆಲ್ಲ ಮುಗಿಸಿದ ಮೇಲೆ ಒಂದಷ್ಟು ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ನೆಲ ಒರೆಸೋದಿತ್ತು. ಈ ಚಪಾತಿ ಮಾಡಿದ ದಿವಸ ಅಂತೂ ಕೆಲಸ ಕೇಳೋ ಹಾಗೆ ಎಲ್ಲ ಅಷ್ಟು ಇರುತ್ತೆ. ಅದು ಯಾಕೆ ಚಪಾತಿ ಮಾಡಿದ ದಿವಸನೇ ಇಷ್ಟೊಂದು ಕೆಲಸ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕೆಲಸ ಜಾಸ್ತಿ ಆಗುತ್ತೆ. ಚಪಾತಿ ಒತ್ತೋವಾಗೆಲ್ಲ ನಾನು ಅದೇ ಅನ್ಕೋತಾ ಇರ್ತೀನಿ, ಯಪ್ಪ ಇವತ್ತು ಚಪಾತಿ ಮಾಡಬೇಕಾ ಅಂತ. ನನಗೆ ಸಿಕ್ಕಾಪಟ್ಟೆ ಬೇಜಾರು ಚಪಾತಿ ಮಾಡೋದಕ್ಕೆ. ಚ ಆದರೆ ತಿನ್ನೋದಕ್ಕೆ ತುಂಬ ಇಷ್ಟ, ಬಟ್ ಮಾಡೋದಕ್ಕೆ ತುಂಬ ಕಷ್ಟ.
ಸೊ ಹಾಗಾಗಿ ಅಂದರೆ ಜಾಸ್ತಿ ಪಾತ್ರೆಗಳು ಬೀಳುತ್ತೆ ಅನ್ನೋ ಕಾರಣಕ್ಕಷ್ಟೇ, ಬಿಟ್ಟರೆ ಏನಿಲ್ಲ. ಅದಾದಮೇಲೆ ಚೆನ್ನಾಗಿ ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ಕೋತಾ ಇದ್ದೀನಿ. ಒಂದಷ್ಟು ಮನೆ ಕೆಲಸಗಳನ್ನ ಮಾಡ್ಕೊಂಡಾಗಲೂ ಕೂಡ ಒಂದಷ್ಟು ವರ್ಕೌಟ್ ಆಯಿತು ನನಗೆ. ಅದಾದ ನಂತರ ಮತ್ತು ಇವಾಗ ನಾನು ಮಧ್ಯಾಹ್ನಕ್ಕೆ ಅಡುಗೆನ ತಯಾರಿ ಮಾಡ್ಕೋತಿದ್ದೆ. ನಾನು ಏನಿಲ್ಲ, ಒಂದಷ್ಟು ಎಗ್ ಮೊಟ್ಟೆಗಳನ್ನ ತಗೊಂಡು ಸ್ವಲ್ಪ ಮೊಟ್ಟೆ ಮಸಾಲೆನ ಮಾಡ್ಕೊಂಡಿದ್ದೀನಿ. ಸೊ ನಾನು ವರ್ಕೌಟ್ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ, ಅಂದರೆ ಡಯಟ್ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ಇದು ಒಂದು ಈ ತಿಂಗಳಲ್ಲಿ ನಾನು ಇದೇ ಫಸ್ಟು ಒಂದೇ ಸತಿ ನಾನು ತೊಗೊಳ್ತಾ ಇರೋವಂಥದ್ದು ಒಂದು ಪರೋಟನ ತಗೋತಾ ಇದ್ದೀನಿ. ಇದು ಮೈದಾದಿಂದ ಮಾಡಿರ್ತಾರೆ, ಬಟ್ ತೊಗೊಳೋದು ಒಳ್ಳೇದಲ್ಲ ಇದು. ಆದರೆ ಇವತ್ತು ನನಗೆ ಆಪ್ಷನಲ್ಲಿ ಇರಲಿಲ್ಲ, ಹಾಗಾಗಿ ಇವತ್ತು ಈ ಥರ ಮಾಡಿಕೊಂಡೆ. ಚಪಾತಿನೇ ಮಾಡ್ಕೋಬೋದಾಗಿತ್ತು, ಬಟ್ ಬೆಳಗ್ಗೆ ಮಾಡಿ ಸ್ವಲ್ಪ ಹಿಟ್ಟೇನಾದ್ರು ಉಳಿದಿದ್ರೆ ಮಾಡ್ಕೋತಿದ್ದೆ. ಮತ್ತೆ ಯಾರು ಮಿದ್ದು ಮಾಡ್ತಾರೆ ಅನ್ನೋ ಬೇಜಾರಿಗೆ ಇವತ್ತು ಒಂಚೂರು ಪರೋಟವನ್ನೇ ಮಾಡ್ಕೊತಾ ಇದ್ದೀನಿ. ಅಂದರೆ ಮಾಡ್ಕೊಂಡಿದ್ದಲ್ಲ, ತೊಗೊಬಂದಿದ್ದು ಪ್ಯಾಕೆಟಲ್ಲಿ ಸಿಕ್ಕುತ್ತೆ. ಸೊ ಹಾಗಾಗಿ ಇವತ್ತು ಒಂದೇ ಪರೋಟನ ನಾನು ಎಗ್ ಎಗ್ ಮಸಾಲೆ ಜೊತೆಗೆ ತಗೊಳ್ತಾ ಇದ್ದೀನಿ. ಸೊ ಹಾಗಾಗಿ ಅದಕ್ಕೆ ಇವಾಗ ಒಂದು ಮೂರು ಮೂರುವರೆ ಹಂಗೆ ನಾನು ಒಂದು ಬೆಟ್ಟದ ನೆಲ್ಲಿಕಾಯಿನ ತಗೋತಾ ಇದ್ದೀನಿ. ಸುಮಾರು ಜನ ಹೇಳಿದರೆ ಖಾಲಿ ಹೋಟೆಲ್ ತೊಗೊಳ್ಳಿ ಅಕ್ಕ, ನೀವು ಯಾಕೆ ಮಧ್ಯಾಹ್ನ ತೊಗೊಳ್ತೀರಾ ಅಂತ. ಇದನ್ನು ಯಾವ ರೀತಿ ತೊಗೊಂಡ್ರು ಕೂಡ ನಮಗೆ ಬೆನಿಫಿಟ್ಟೇ ಇದೆ. ಸೊ ಹಾಗಾಗಿ ನಾವು ಖಾಲಿ ಹೊಟ್ಟೆಲೇ ತೊಗೋಬೇಕು, ಇದು ಇವಾಗೇ ತೊಗೋಬೇಕು ಅಂತ ಎಲ್ಲ ಏನಿಲ್ಲ. ಬೆಟ್ಟದ ನೆಲ್ಲಿಕಾಯಿನ ಒಂದು ಹಣ್ಣಾಗಿ ಯಾವಾಗ ಟೈಮ್ ಸಿಗುತ್ತೋ ಅವಾಗ ತೊಗೊಳ್ತಾ ಇರ್ಬೋದು ನೀವು. ಹಾಗೆ ಈಗ ನಾನು ಸಂಜೆ ಆರು ಆರು ಮುಕ್ಕಾಲ್ಗೆಲ್ಲ ನಾನು ಊಟನ ಮುಗಿಸ್ಕೋತಾ ಇದ್ದೀನಿ. ಇವತ್ತು ನಾನು ತೊಗೋತಾ ಇರೋದಂಥದ್ದು ಸಾಫ್ಟಾಗಿರುವಂಥ ರೈಸು ಮತ್ತು ಸ್ವಲ್ಪ ಸಾಂಬಾರು, ಹಾಗೆ ಒಂದು ಆಮ್ಲೆಟನ್ನು ತಗೋತಾ ಇದ್ದೀನಿ. ನೈಟ್ ಊಟನ ಆದಷ್ಟು ಬೇಗನೆ ಮುಗಿಸ್ಕೊಳ್ಳಿ, ತುಂಬ ಒಳ್ಳೆಯದು. ಸೊ ಹಾಗಾಗಿ ನೀವು ಎಂಥ ಊಟನೇ ಮಾಡಿದ್ರೂ ಕೂಡ ಆರು ಮುಕ್ಕಾಲು ಆರೂವರೆಗೆಲ್ಲ ನೀವು ಊಟ ಮುಗಿಸಿದ್ರಿ ಅಂದರೆ ನಿಮಗೆ ಮಲ್ಗೋದಕ್ಕೆ ತುಂಬ ಟೈಮ್ ಇರುತ್ತೆ, ಮೂರು ಅವರು ನಾಲ್ಕು ಅವರು, ಆವಾಗ ಡೈಜೆಷನ್ ಆಗುತ್ತೆ, ಏನೂ ಪ್ರಾಬ್ಲಮ್ ಇರೋದಿಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಕೊನೆವರೆಗೂ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ರಿಗೂ thanks ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, thanks for watching.